Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ರಾಧಿಕಾ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ರಾಧಿಕಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ಕಾರ ಮೇಡಮ್.
ರಾಧಿಕಾ ಅವರೇ, ಇವತ್ತು ಎರಡನೇ ಸಲ ನಮ್ಮ ಖಾನಾವಳಿಗೆ ಬರ್ತಾ ಇದ್ದೀರಾ. ಇವತ್ತು ಏನು ಅಡಿಗೆ ಮಾಡ್ತಾ ಇದ್ದೀರಾ?
ಇವತ್ತು ಪೆಸರಟ್ಟು ಅಲ್ಲಂ ಪಚ್ಚಡಿ ಮಾಡ್ತಾ ಇದ್ದೀನಿ.
ಹೌದಾ, ಪೆಸರಟ್ಟು ಮತ್ತೆ ಅಲ್ಲಂ ಪಚಡಿನ.
ಹೌದು, ಅಲ್ಲಂ ಪಚ್ಚಡಿ.
ಓಕೆ, ಸೊ ಪೆಸರಟ್ಟು ಮಾಡೋದಕ್ಕೆ ಏನೆಲ್ಲ ಬೇಕು ಸಾಮಗ್ರಿಗಳು?
ಪೆಸರಟ್ಟು ಅಂದರೆ ಅದು ದೋಸೆ ಥರ ಮಾಡೋಕ್ಕೆ.
ಹ್ಞೂ ಹ್ಞೂ
ಅಟ್ಟು ಅಂದರೆ ತೆಲುಗುನಲ್ಲಿ ಅಟ್ಟು ಅಂತಾರೆ, ಅದು ಕನ್ನಡದಲ್ಲಿ ದೋಸೆ ಥರ ಅದು ಹೆಸರು.
ಓಕೆ. ಹ್ಞೂ ಹ್ಞೂ
ಹೆಸರು ಕಾಳು, ಅಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು,
ಓಕೆ, ಮತ್ತು ಪಚಡಿಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹಸಿ ಶುಂಠಿ, ಬೆಲ್ಲ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಸಾಸಿವೆ.
ಓಕೆ, ಸರಿ. ಈಗ ಪಚಡಿ ಅಂದರೆ ಇದು ಚಟ್ನಿ ಥರನಾ?
ಚಟ್ನಿ ಥರ. ಹಾಂ, ಅದು ದೋಸೆ, ಅದು ಚಟ್ನಿನ ತೆಲುಗುನಲ್ಲಿ ಪಚ್ಚಡಿ ಅಂತಾರೆ.
ಓಕೆ, ಇದು ದೋಸೆ ಥರ ಅಂತ ಹೇಳಿದ್ರಲ್ಲ. ಓಕೆ,
ಸೊ ಆಂಧ್ರ ಸ್ಟೈಲ್ ಅದು ಆ್ಯಕ್ಚುಲಿ.
ಹೌದಾ ಹೌದಾ. ಓಕೆ, ಸೊ ಫಸ್ಟ್ ಯಾವ್ದು ಮಾಡೋದು ಇವಾಗ?
ದೋಸೆ ಮಾಡೋಣ.
ದೋಸೆಗೆ ರೆಡಿ ಮಾಡ್ಕೊಂಬಿಡ್ತೀರಾ?
ದೋಸೆಗೆ ರೆಡಿ.
ಓಕೆ, ಸರಿ. ಸೊ ಏನು ಬೇಕು ಈಗ ಫಸ್ಟ್ ನಿಮಗೆ?
ಮಿಕ್ಸಿ ಬೇಕು, ಅದು ಮಿಕ್ಸಿಗೆ ಹಾಕು.
ಮಿಕ್ಸಿನಾ? ಓಕೆ, ಇದಿವಾಗ ಹೆಸರು ಕಾಳನ್ನು ನೆನೆಸ್ಕೊಂಡಿದ್ದೀರಾ ರಾಧಿಕಾ?
ಹಾಂ, ಹೆಸರು ಕಾಳು ನಾನು ನೈಟ್ ಎಲ್ಲ ಫುಲ್ಲು ನೀರಲ್ಲಿ ನೆನೆ ಹಾಕಿದ್ದೀನಿ.
ಹ್ಞೂ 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 ಓಕೆ, ನೆನೆಸಿ ನೀರನ್ನು ಬಸ್ತಿರುವಂಥದ್ದಲ್ವಾ? ಓಕೆ.
ಇದು 1 ಕಪ್ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ ಸೊ ಮೊಳಕೆ ಬರಿಸ್ಬೇಕು ಅಂತೇನಿಲ್ವಾ? ಅಥವಾ ಮೊಳಕೆ ಬರೆಸಿದ್ರೆ ಚೆನ್ನಾಗಿರುತ್ತಾ?
ಇನ್ನೂ ಒಳ್ಳೆಯದು.
ಅಂದರೆ ಟೈಮ್ ಇದ್ದರೆ ಮೊಳಕೆ ಬರೆಸ್ಕೊಂಡು ಮಾಡ್ಬೋದು.
ಹಾಂ, ಇನ್ನೂ ಒಳ್ಳೆಯದು.
ಹೌದು, ಆರೋಗ್ಯಕ್ಕೆ ಒಳ್ಳೆಯದು ಅಲ್ವಾ?
ಒಳ್ಳೆಯದು. ಹ್ಞೂ.
ಓಕೆ ಓಕೆ. ಹ್ಞೂ
ಮತ್ತು ಸ್ವಲ್ಪ ಇದಕ್ಕೆ ಹಾಫ್ ಅಷ್ಟು ಅಕ್ಕಿ ನೆನೆಸಿಟ್ಕೊಂಡಿರೋದು.
ಓಕೆ, ಇದು ಅಕ್ಕಿನ ರೆಗ್ಯುಲರ್ ಊಟದ ಅಕ್ಕಿನ?
ಹಾಂ, ಊಟದ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ ನೈಟೆಲ್ಲನೂ.
ಓಕೆ. ಹ್ಞೂ ಹ್ಞೂ ಓಕೆ.
ಸೊ ಅದನ್ನು ಮಿಕ್ಸಿ ಮಾಡ್ಕೊಬೇಕು.
ಹ್ಞೂ ಹ್ಞೂ ಇದು ಅರ್ಧ, ಒಂದು ಕಪ್ಪಿಗೆ ಅರ್ಧ ಕಪ್ಪು ಅಕ್ಕಿ ಹಾಕೋದು.
ಇದು ಅರ್ಧ, 1 ಕಪ್ ಅರ್ಧ.
ಓಕೆ, ತುಂಬ ಐಟಮ್ ಏನು ಜಾಸ್ತಿ ಇಲ್ವೇ ಇಲ್ಲ, ಎರಡೆರಡು.
ಹ್ಞೂ ಹ್ಞೂ ಬಟ್ ಹೆಲ್ತಿಗೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ಹಾಂ ಹೌದು, ಹೆಸರು ಕಾಳು ಎನಿಹೌ ಎಲ್ರಿಗೂ ಗೊತ್ತು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ, ಹೌದು ಹೌದು
ಕಾಳುಗಳು ತುಂಬ ಒಳ್ಳೆಯದು, ಹೆಸರು ಕಾಳಂತೂ ತುಂಬ ತಂಪು ಅಂತ ಹೇಳ್ತಾರೆ. ಮತ್ತು ಎಲ್ಲ ಕಡೆ ಸಿಗುತ್ತೆ ಯಾವಾಗಾದರೂ.
ಹೌದು ಹೌದು. ಹಾಂ, ಸಮ್ಮರಲ್ಲಿ ಇನ್ನೂ ಒಳ್ಳೆಯದು.
ತಂಪಲ್ವಾ? ಈಗ ಬಿಸಿಲು ಅಂದಾಗ ಮನೆಯಲ್ಲಿ ಏನಾದರೂ ಒಂದು ತಂಪು ಮಾಡ್ಕೊಂಡು ತಿನ್ನೋಣ ಅಂದಾಗ ಮಾಡ್ಕೋಬೋದು.
ಹೌದು ಹೌದು. ಈಗ ಇದನ್ನು ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ.
ಅಷ್ಟೇನಾ?
ಹಾಂ, ಅಷ್ಟೇ ಅಷ್ಟೇ. ಹಾಂ,
ನೆನೆಸಿರುವಂಥದ್ದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋದು. ಇದಕ್ಕೆ ನೀರು ಹಾಕೋದು ಬೇಡವಾ ಆಮೇಲೆನಾ?
ನೀರು ಹಾಕಬೇಕು ಒಂದು ಸಲ, ಒಂದು ರೌಂಡು ಫಸ್ಟ್ ಮಿಕ್ಸಿಗೆ ಹಾಕೊಂಬಿಟ್ಟು ಆಫ್ಟರ್ ಇದಾದಮೇಲೆ ಒಂಚೂರು ನೀರು ಹಾಕಿ.
ಸರಿ, ಓಕೆ, ಸರಿ. ಅಂದರೆ ದೋಸೆ ಹಿಟ್ಟಿನ ಒಂದು ಹದ ಬರಬೇಕಾ?
ಬರುತ್ತೆ ಬರುತ್ತೆ. ಹಾಂ, ಬರಬೇಕು ಬರಬೇಕು.
ಓಕೆ, ಅಷ್ಟು ಬರಬೇಕು ಅಲ್ವಾ?
ಜಸ್ಟ್ ಒಂದು ರೌಂಡು
ಸ್ವಲ್ಪ ಆಗಿದೆ, ಸ್ವಲ್ಪ ನೀರು ಹಾಕಬೇಕು ಹೇಳಿದ್ರಲ್ವಾ?
ನೀರು ಹಾಕಬೇಕು, ನೀರು ಹಾಕಬೇಕು.
ಓಕೆ, ನೀರು ಎಷ್ಟು ಬೇಕೋ ಅಷ್ಟು ಹಾಕಿಬಿಡಿ. ನೀರು ಹಾಕಿ ಮತ್ತೊಂದು ಸಲ.
ಹಾಂ, ಫುಲ್ಲು ಗ್ರೈಂಡ್ ಮಾಡಿಕೊಂಡ್ರೆ ಅವಾಗ ನೀಟಾಗಿ
ಓಕೆ. ಹ್ಞೂ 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 ಓಕೆ.
ಸಾಕಿಷ್ಟು.
ಚೆನ್ನಾಗಿ ನುಣ್ಣಗಾಗಿದೆ,
ಹ್ಞೂ, ಹಾಂ, ಸಾಕು.
ಸಾಕಲ್ವಾ? ಓಕೆ, ಇದನ್ನು ತೆಗಿತೀರಾ ಇದನ್ನು?
ಈಗ ಒಂದು ಬೌಲ್ ಕೊಡಿತೀರಾ?
ಓಕೆ. ಇದು ಈಗ ದೋಸೆ ಅಂದರೆ ಈಗ ಉದ್ದಿನ ದೋಸೆ ಎಲ್ಲ ಮಾಡ್ತೀವಲ್ಲ, ಅದೇ ಹದನ ಇದು ಮಾಡೋದು?
ಸ್ವಲ್ಪ ಹಾಗೇನೆ ಸೇಮ್, ಸ್ವಲ್ಪ ಮನೇಲಿ ನಾವು ಮಾಡ್ತಾ ಇರ್ತೀವಲ್ವ, ಸೇಮ್ ಅದೇ ಮೆಥಡೇ ಇದು.
ಹಾಂ ಹ್ಞೂ, ಅದೇ. ಹ್ಞೂ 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 ಹ್ಞೂ
ಏನಂದರೆ ಇದು ಸ್ವಲ್ಪ ಒನ್ ಡೇ ನೆನೆಸ್ಬೇಕು.
ನೆನೆಸ್ಬೇಕು ಅಂದರೆ ಪ್ಲ್ಯಾನ್ ಮಾಡಿಕೊಂಡೇ ಇರಬೇಕು.
ನೆನೆಸ್ಬೇಕು. ಹಾಂ ಹಾಂ, ಇವತ್ತು ನಾನು ಮಾಡ್ತಾ ಇದ್ದೀವಿ ಅಂದರೆ ನಿನ್ನೆ ಬೆಳಗ್ಗೆ ನಾನು ನೆನೆ ಹಾಕಿದ್ದೀನಿ.
ಬೆಳಿಗ್ಗೆ ತಿಂಡಿಗಂದರೆ ರಾತ್ರಿ. ಹ್ಞೂ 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 ಹ್ಞೂ
ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ.
ಓಕೆ ಓಕೆ, ಸರಿ ಸರಿ. ಸಿ, ಆಲ್ರೆಡಿ ಒಂದು ಸತಿ ಬಂದು ಮಾಡಿದ್ದೀರಾ ಅಲ್ವಾ ಖಾನಾವಳಿಯಲ್ಲಿ, ಹೇಗನ್ನಿಸ್ತು ನಿಮಗೆ?
ಇದಾಗಿದೆ ಮೇಡಮ್. ಹಾಂ, ತುಂಬ ಇಷ್ಟ ಆಯಿತು. ಇನ್ನೊಂದು ಸಲ ಮಾಡೋಣ ಅಂತ ಅದಕ್ಕೆ ಮತ್ತೆ ಬಂದ್ವಿ.
ಹ್ಞೂ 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 ಓಕೆ, ನಮಗೂ ಖುಷಿಯಾಗಿದೆ.
<laughs>
ಓಕೆ, ಸೊ ಈಗ ಹಿಟ್ಟು ರೆಡಿ ಆಗಿದೆ ದೋಸೆಗೆ.
ಸ್ವಲ್ಪ ಉಪ್ಪು ಹಾಕೋಣ.
ಏನು ಹಾಕ್ತೀರಾ ಈಗ? ಓಕೆ, ಉಪ್ಪು ಹಾಕಿಲ್ಲ ಅಲ್ಲ? ಸೌಟಲ್ಲಿ ಮಾಡ್ತೀರಾ? ಸ್ಪೂನ್ ಕೊಡಲಾ? ಚಿಕ್ಕದು ಸ್ಪೂನೇ ಕೊಡಲಾ?
ಚಿಕ್ಕದೇ ಕೊಡಿ. ಹಾಂ, ಚಿಕ್ಕದೇ ಕೊಡಿ.
ಆಮೇಲೆ ಹಾಕುವಾಗ ಇದನ್ನು ಮಾಡ್ತೀನಿ.
ಹಾಂ, ಸೌಟ್ನಿಂದ ಹಾಕಿ.
ಓಕೆ, ಸರಿ. ಸಾಕಾ ಹದ? ಅಂದರೆ ನೀರೇನಾದರೂ ಬೇಕಾಗ್ಬೋದಾ?
ಸ್ವಲ್ಪ ನೀರು ಬೇಕಾಗಿತ್ತು ಒಂಚೂರು.
ಓಕೆ.
ಮಿಕ್ಸಿ ಇದೆ ಅಲ್ವಾ ಮ್ಯಾಮ್?
ಹ್ಞೂ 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 ಸರಿ.
ಹಾಂ, ಇದು ವೇಸ್ಟ್, ನಾವು ಯಾಕೆ ಮಾಡಬೇಕು?
ಇದಕ್ಕೆ ಹೌದು. ಹ್ಞೂ ಹ್ಞೂ ಕರೆಕ್ಟು.
<laughs>
ಆಹಾರ ಪದಾರ್ಥಗಳು ವೇಸ್ಟ್ ಮಾಡಲೇಬಾರ್ದು.
ಹೌದು. ಇದು ಉಪ್ಪು ಹಾಕಿ ಇಟ್ಟಿದ್ದೀವಲ್ವ, ಒಂದು 5 ನಿಮಿಷ ಆ ಥರ ಕ್ಲೋಸ್ ಮಾಡಿ ಇಟ್ಬಿಡೋಣ.
ಹ್ಞೂ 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 ಓಕೆ ಓಕೆ.
ಅದು ಆದಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಕ್ಲೋಸ್ ಮಾಡಿ ಇಟ್ಟರೆ ನೀಟಾಗಿ ಬರುತ್ತೆ ದೋಸೆ ಇದೆಲ್ಲ ಮಾಡೋಕ್ಕೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಈಗ ನೆನೀತಾ ಇದೆ ಅಲ್ವಾ ಹಿಟ್ಟು?
ಹೌದು.
ಸ್ವಲ್ಪ ನೆನಿಲಿ ಚೆನ್ನಾಗಾಗತ್ತೆ ಅಂತ ಹೇಳಿದ್ರಿ, ಇನ್ನೇನು ಮಾಡೋದು ಇವಾಗ?
ಹಾಂ, ಹೌದು. ಈಗ ಅಲ್ಲಂ ಪಚ್ಚಡಿ ಮಾಡ್ಕೊಳ್ಳೋಣ.
ಓಕೆ, ಅದಕ್ಕೆ ದೋಸೆಗೆ ಚಟ್ನಿ, ಪಚಡಿ ಅಂದರೆ ಚಟ್ನಿ ಅಲ್ವಾ?
ಅದಕ್ಕೆ ಚಟ್ನಿಗೆ ಹಾಂ ಚೆನ್ನಾಗಿರುತ್ತೆ, ಅದೇ ಟೇಸ್ಟಿಯಾಗಿರುತ್ತೆ.
ಓಕೆ ಓಕೆ, ಹೌದಾ?
ಹಾಂ,
ಈಗ ಏನು ಬೇಕು ಇವಾಗ ಚಟ್ನಿಗೆ?
ನನಗೆ ಒಂದು ಬಾಣಲೆ ಕೊಡಿ.
ಮಾಡಲೇನಾ? ಒಲೆ ಹಚ್ಕೊಂಡ್ಬಿಡ್ತೀರಾ? ಇದು ಅಲ್ಲಂ ಪಚಡಿ ಅಂದ್ರಲ್ಲ, ಏನದು ಅಲ್ಲಂ ಅಂದರೆ?
ಹಸಿ ಶುಂಠಿ
ಹಸಿ ಶುಂಠಿಗೆ ತೆಲುಗಲ್ಲಿ ಅಲ್ಲಂ ಅನ್ನೋದಾ?
ಅಲ್ಲಂ ಅಂತೀವಿ. ಹಾಂ, ಆ್ಯಕ್ಚುಲಿ ಇದು ನಮ್ಮ ತಂದೆಯವ್ರ ಫೇವ್ರೆಟ್ಟು.
ಓಕೆ ಓಕೆ, ಸರಿ. ಹೌದಾ?
ಅವ್ರ ನೆನಪಿಗಾಗಿ ನಾನು ಇಲ್ಲಿ ಬಂದು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಇರಲಿ, ನಿಮಗೆ ತಂದೆ ಫೇವ್ರೇಟೇ ಮಾಡ್ತಾ ಇದ್ದೀರಾ, ಖುಷಿ ಆಯಿತು ನಮಗೂ.
ಬಟ್ ತುಂಬ ಇಷ್ಟ ಆಗ್ತಿದೆ ನನಗೆ ಮಾಡೋಕ್ಕೆ. ಹಾಂ,
ಹ್ಞೂ, ಏನು ಬೇಕೀಗ?
ಹಸಿ ಶುಂಠಿ ಕೊಡಿ. ಆಯಿಲು ಸ್ವಲ್ಪ.
ಮತ್ತೆ ಹೇಗೆ ಇದು ಆಂಧ್ರ ಸ್ಟೈಲ್ ಮಾಡೋದು ನೀವು? ಅಂದರೆ ಆಂಧ್ರ ಸೈಡೇನಾ ನಿಮ್ಮದು ಊರು?
ಹಾಂ, ಆಂಧ್ರನೇ. ಹಾಂ, ಮೊದಲು ಆಂಧ್ರ.
ಆಂಧ್ರನೇನಾ? ಹ್ಞೂ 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 ಹ್ಞೂ
ಅಪ್ ಟು 7thವರೆಗೂ ನಾನು ಅಲ್ಲಿ Andhra, Madanapalle,
okay okay. So ಹಾಗಾಗಿ ಮನೇಲೆಲ್ಲ ಆಂಧ್ರ ಸ್ಟೈಲಾ?
ಆಂಧ್ರ ಸ್ಟೈಲು ಎಲ್ಲ, ಕರ್ನಾಟಕ ಆಂಧ್ರ ಎರಡೂ ಮಿಕ್ಸ್ ಮಾಡಿ.
ಹ್ಞೂ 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 ಓಕೆ.
ಸೊ ಹಸಿ ಶುಂಠಿನ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀರಲ್ವಾ, ಸಿಪ್ಪೆ ತೆಗೆದು?
ಹೌದು, ಹೌದು.
ಹ್ಞೂ ಹ್ಞೂ ಸ್ವಲ್ಪ ಜಾಸ್ತಿನೇ ತೊಗೊಳ್ಬೇಕಲ್ವಾ? ಅಂದರೆ ಮೇಯ್ನು ನೀವು ಶುಂಠಿನೇ ಅದರ ಇಂಗ್ರೀಡಿಯೆಂಟ್ ಅನ್ನೋ ಕಾರಣ ಜಾಸ್ತಿ ತೊಗೊಳ್ಬೇಕು.
ಹಾಂ, ಹಾಂ.
ಓಕೆ.
ಹೌದು. ಹಾಂ.
ಹ್ಞೂ
ಅಂದರೆ ಕೆಲವರಿಗೆ ತುಂಬ ಜಾಸ್ತಿ ಅಂದ್ರೂ ಕಹಿ ಥರ ಆಗುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಬೇರೆ ಎಲ್ಲನೂ ಆ್ಯಡ್ ಮಾಡ್ತೀವಿ. ಬರೀ ಇದೇ ಒಂದೇ ಅಂತಂದರೆ ಕೆಲವರು ತಿನ್ನಲ್ಲ, ಟೇಸ್ಟು ಹಿಡಿಸಲ್ಲ, ಮಕ್ಕಳಂತೂ ತಿನ್ನಲ್ಲ ಅಲ್ವಾ?
ಓಕೆ ಓಕೆ. ಹ್ಞೂ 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 ಹೌದು ಅಲ್ವಾ, ಶುಂಠಿ ಮತ್ತು ಸ್ವಲ್ಪ ಘಾಟು ಜಾಸ್ತಿ ಬರುತ್ತೆ ಅಂತ.
ಹಾಂ, ಘಾಟು ಬರುತ್ತೆ. ಹಾಂ. ಸೊ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾವು ಮಿಕ್ಸ್ ಮಾಡಿದ್ರೆ ಅವಾಗ ಚೆನ್ನಾಗಿ ಗೊತ್ತಾಗಲ್ಲ, ನೀಟಾಗಿರುತ್ತೆ.
ಹ್ಞೂ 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 ಓಕೆ ಓಕೆ. ಇದಿವಾಗ ಸುಮಾರು ಹೊತ್ತು ಆಗ್ಬೇಕಾ? ಅಂದರೆ ಚೆನ್ನಾಗಿ ಹುರಿಬೇಕಾ?
ಒಂದು ಜಸ್ಟ್ ಇದೊಂದು ಮಾತ್ರ ಅಷ್ಟೇ, ಸ್ವಲ್ಪ ಹುರ್ಕೊಂಬಿಡೋದು.
ಹ್ಞೂ ಹ್ಞೂ ಓಕೆ, ಸ್ವಲ್ಪ ಜಾಸ್ತಿ ಹೊತ್ತು ಹುರಿಬೇಕಲ್ಲ?
ಹಾಂ, ಹಾಂ.
ಓಕೆ.
ಸ್ಮೆಲ್ಲೆಲ್ಲ ಹೋಗೋಕ್ಕೆ ಅಂತ.
ಹ್ಞೂ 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 ಹುರಿದಾಯ್ತಾ?
ಹಾಂ, ಇದು ಆಗಿದೆ.
ಓಕೆ
ಇದು ಒಂದು ಬೌಲ್ಗೆ ಹಾಕ್ಕೊಳ್ತೀನಿ.
ಓಕೆ.
ಒಂದೊಂದು ಐಟಮೇ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಂಡ್ರೆ ಅದು
ಹ್ಞೂ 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 ಓಕೆ, ಸಪ್ರೇಟಾಗೇ ಹುರಿಬೇಕು.
ಹುರಿಬೇಕು.
ಓಕೆ,
ಒಣಮೆಣ್ಸಿನ್ಕಾಯಿ ಕೊಡಿ.
ಎಷ್ಟು ಖಾರಕ್ಕೆ ಎಷ್ಟು ಬೇಕೋ ಅದಾ ನೋಡ್ಕೊಂಡು ಹಾಕೋದು.
ನೋಡಿಕೊಂಡು.
ಓಕೆ, ಖಾರ ನೀವು ಸ್ವಲ್ಪ ಜಾಸ್ತಿನೇನಾ? ಖಾರ ಮೆಣಸಿನ್ಕಾಯಿ ತುಂಬ ತೊಗೊಂಡ್ಬಿಟ್ಟಿದ್ದೀರಾ.
ಸ್ವಲ್ಪ ಜಾಸ್ತಿ <chuckles> ಅಭ್ಯಾಸ ಅದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೋಡಿಕೊಂಡು ಅವ್ರ ಮನೆಯಲ್ಲಿ ಯಾವ್ಯಾವ ಥರ ಅವ್ರವ್ರ ಮನೆಯಲ್ಲಿ ಯಾವ ಥರ ಯೂಸ್ ಮಾಡ್ತಾರೋ ಅದ್ರ ಪ್ರಕಾರ ನಾವು ಖಾರನೇ ಇರುತ್ತೆ.
ಅವ್ರವ್ರಿಗೆ ಬೇಕಾದಾಗೆ. ಹೌದೌದು. ಅಲ್ಲ, ನೀವು ಆಂಧ್ರ ಸ್ಟೈಲ್ ಸ್ವಲ್ಪ ಖಾರ ಜಾಸ್ತಿ ಅಲ್ವಾ?
ಹಾಂ, ನಮ್ಮನೇಲಿ ಸ್ವಲ್ಪ ಖಾರನೇ.
ಹೌದೌದು, ಅದಕ್ಕೆ ಕೇಳಿದೆ. ಹ್ಞೂ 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 ಮತ್ತೆ BASAVA TV ಎಲ್ಲ ನೋಡ್ತಾ ಇದ್ದೀರಾ? ಪ್ರೋಗ್ರಾಮ್ಸ್ ಎಲ್ಲ ನೋಡ್ತೀರಾ?
ಹ್ಞೂ, ನೋಡ್ತಾ ಇರ್ತೀವಿ.
ಹ್ಞೂ, ಖಾನಾವಳಿ ನೋಡಿದ್ದೀರಾ?
ಹಾಂ, ನೋಡ್ತಾ ಇರ್ತೀವಿ.
ಹ್ಞೂ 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 ಅಡುಗೆ ಮಾಡೋದು ಇಂಟ್ರೆಸ್ಟು ಅಂತ ಹೇಳಿದ್ದೀರಾ, ಏನೋ ರೆಸಿಪೀಸ್ ಎಲ್ಲ ಟ್ರೈ ಮಾಡಿದ್ದೀರಾ ಖಾನಾವಳಿಯಲ್ಲಿ ನೋಡಿ?
ಹೌದು. ಹಾಂ, ಮಾಡ್ತಾ ಇರ್ತೀವಿ ತುಂಬ ಚೆನ್ನಾಗಿ.
ಹೌದಾ, ಅಷ್ಟೇನಾ?
<chuckles> ಮೇಡಮ್ ಇದು ಆಗಿದೆ, ಇದರಲ್ಲೇ ಹಾಕ್ತೀನಿ.
ಓಕೆ, ಹಾಕ್ಬಿಡಿ.
ಉದ್ದಿನಬೇಳೆ ಕೊಡಿ.
ಹ್ಞೂ
1 ಸ್ಪೂನ್ ಅಷ್ಟು ಹಾಕ್ತೀನಿ ಇದನ್ನು ಉದ್ದಿನಬೇಳೆ.
ಹ್ಞೂ ಹ್ಞೂ ಓಕೆ. ಇದು ಹಳೇದು ಅಡುಗೆನಾ ಇದು? ಅಂದರೆ ನಿಮ್ಮ ತಂದೆಗೆ ಇಷ್ಟ ಅಂತ ಹೇಳಿದ್ರಿ, ಅಂದರೆ ತುಂಬ ಮುಂಚಿಂದನೂ ಮಾಡುವಂಥ ಅಡುಗೆನೇನಾ?
ಹಾಂ, ಹೌದು. ಕಡಲೆಬೇಳೆ ಕೊಡಿ. ಹೌದು, ಹೌದು.
ಓಕೆ, 1 ಸ್ಪೂನ್ ಉದ್ದಿನಬೇಳೆ.
ಹಾಂ, ಇದು ಒಂದು 2 ಸ್ಪೂನ್ಸ್ ಹಾಕ್ತೀನಿ, ಇಲ್ಲ 1 1/2 ಸಾಕು.
ಇದೆಷ್ಟು ಹಾಕೋದು? ಓಕೆ.
1 1/2.
ಹ್ಞೂ ಹ್ಞೂ ಓಕೆ.
ಇದು 2 ಫ್ರೈ ಮಾಡ್ಕೊ.
ಡ್ರೈನಾ? ಏನಾದರೂ ಎಣ್ಣೆ ಬೇಕಾ ಅದಕ್ಕೆ?
ಇಲ್ಲ ಬೇಡ, ಮೊದಲು ಹಾಕಿರ್ತೀವಲ್ವಾ, ಸಾಕದೇ ಸಾಕು.
ಅಷ್ಟೇ. ಹ್ಞೂ ಹ್ಞೂ ಹ್ಞೂ
ಇದನ್ನು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ.
ಓಕೆ, ಚೆನ್ನಾಗಿ ಫ್ರೈ ಆಗಬೇಕಲ್ವಾ?
ಹಾಂ, ಫ್ರೈ ಆಗಬೇಕು.
ಓಕೆ.
ಆದಷ್ಟು ಸಿಮ್ಮಲ್ಲೇ ಮಾಡಿಕೊಂಡ್ರೆ ಅದು ಸೀದೋಗಲ್ಲ.
ಹ್ಞೂ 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 ಓಕೆ, ಅದು ಕಲರ್ ಚೇಂಜ್ ಆಗುವಷ್ಟು ನಾವು ಹುರಿಬೇಕಲ್ವಾ?
ಹಾಂ, ಆ ಥರ. ಹೌದು. ಹಾಂ, ಹುರಿಬೇಕು. ಒಂದೊಂದು ಸಪ್ರೇಟಾಗಿ ಸಪ್ರೇಟಾಗಿ ಈ ಥರ ಎಲ್ಲನೂ ಹುರ್ಕೊಂಡ್ರೆ ಅದು ಅದ್ರ ಟೇಸ್ಟೇ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ.
ಹ್ಞೂ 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 ಓಕೆ, ಆಯಿತಾ? ಈಗ ಹುರಿದಾಗಿದೆ.
ಇದಾಗಿದೆ.
ಓಕೆ, ಚೆನ್ನಾಗಿ ಪೇಷನ್ಸ್ ಇರಬೇಕು, ಎಲ್ಲ ಒಟ್ಟಿಗೆ ಮಾಡೋದು ಅಂತ ಹೇಳಿದ್ರೆ ಇಲ್ಲ ಅಲ್ವಾ?
ಹಾಂ, ಹೌದು. ಹೌದು, ಹೌದೌದು.
ಪ್ರತಿಯೊಂದು ಸಪ್ರೇಟಾಗಿ ಹುರಿದ್ರೇ ಅದಕ್ಕೊಂದು ಒಳ್ಳೆ ರುಚಿ ಬರೋದು.
ಹೌದು, ಹೌದು. ಹೌದು.
ಹ್ಞೂ ಇನ್ನೇನು?
ನಂತರ ಸ್ವಲ್ಪ ಕರಿಬೇವು.
ಓಕೆ.
ಮತ್ತು ಶುಂಠಿ ಆರೋಗ್ಯಕ್ಕೆ ಒಳ್ಳೇದೇ ಅಲ್ವಾ? ಯೂಶ್ವಲಿ ಸ್ವಲ್ಪ ಸ್ವಲ್ಪ ಅಂದರೆ ಉಪಯೋಗಿಸ್ತೀವಿ. ಸೊ ಅದರದ್ದೇ ಚಟ್ನಿ ಮಾಡ್ಕೊಂಡು ಸ್ವಲ್ಪ ಜಾಸ್ತಿ ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು.
ಹ್ಞೂ ಹ್ಞೂ
ಇದನ್ನು ಸಪ್ರೇಟಾಗಿನಾ?
ಇದು ಸಪ್ರೇಟಾಗಿ.
ಹ್ಞೂ ಹ್ಞೂ
ಇದು ಬೇಗ ಆಗುತ್ತೆ ಅಲ್ವಾ? ಅದು ಸ್ವಲ್ಪ ಅವೆಲ್ಲ ನಿಧಾನ ಆಗುತ್ತೆ.
ಹ್ಞೂ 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 ಓಕೆ ಓಕೆ.
ಸೊ ಅದರಿಂದ ಜಸ್ಟ್.
ಹ್ಞೂ ಹ್ಞೂ ಮನೇಲಿ ತೆಲುಗುನೇ ಮಾತಾಡೋದಾ?
ತೆಲುಗು, ಕನ್ನಡ.
ಎರಡು.
ಕನ್ನಡ ಇಷ್ಟ, ಬಟ್ ಮದರ್ ಟಂಗು ಅಷ್ಟೇ.
ಹ್ಞೂ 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 ಇಲ್ಲ, ಚೆನ್ನಾಗಿ ಮಾತಾಡ್ತಾ ಇದ್ದೀರಾ ಕನ್ನಡನ, ಅದಕ್ಕೆ ಕೇಳಿದೆ ನಾನು. ಓಕೆ.
ಇದು ಆಗಿದೆ ಮ್ಯಾಮ್,
ಹ್ಞೂ ಸರಿ, ಆಯಿತಾ? ಇನ್ನೇನೆಲ್ಲ ಹಾಕೋದಾಯ್ತು?
ಆಗಿದೆ. ಇದು ಸ್ವಲ್ಪ ಆರಬೇಕಿದು ಆ್ಯಕ್ಚುಲಿ. ಇದು ತುಂಬ ಬಿಸಿ ಇದೆ.
ಹೌದಾ, ಬಿಸಿ ಇದೆ. ಹೌದೌದು. ಹ್ಞೂ ಹ್ಞೂ
ಎಲ್ಲನೂ ಮಿಕ್ಸಿಗೆ ಹಾಕೊಂಡ್ಬಿಟ್ಟು.
ಈಗ ತಣ್ಣಗಾಗಿದೆ ಅಲ್ವಾ? ಈಗ ಮಿಕ್ಸಿಗೆ ಹಾಕ್ಕೊಳ್ಳೋದಾ?
ಹೌದು ಹೌದು. ಈಗ ಮಿಕ್ಸಿ ಮಾಡಿಕೊಂಡು ಚಟ್ನಿ ಥರ ಮಾಡ್ಕೊಳ್ಳೋದು, ಪಚ್ಚಡಿ ಆಗುತ್ತೆ.
ಓ ಹೌದಾ, ಮಿಕ್ಸಿ ಜಾರ್ ರೆಡಿ ಇದೆ, ಹಾಕ್ಕೊಳ್ತೀರಾ? ಚಟ್ನಿಗಳೆಲ್ಲ ತುಂಬ ಮಾಡ್ತೀರಾ ಮನೇಲಿ?
ಹಾಂ, ಮಾಡ್ತಾ ಇರ್ತೀವಿ.
ಆಂಧ್ರ ಸ್ಟೈಲಲ್ಲಿ ಸ್ವಲ್ಪ ಚಟ್ನಿ ಎಲ್ಲ ಬೇರೆ ಬೇರೆ ವೆರೈಟಿ ಮಾಡ್ತಾರಲ್ವಾ?
ಹೌದು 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 ಹೌದು.
ಹ್ಞೂ ಹ್ಞೂ ಇದು ಮಾಡ್ತಾ ಇರ್ತೀರಾ ಈ ಚಟ್ನಿ ಕೂಡ ಶುಂಠಿದು?
ಹಾಂ, ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ತಿಂಡಿಗೆ ಮಾಡೋದಾ ಬೆಳಿಗ್ಗೆ ಇದು?
ಬೆಳಗ್ಗೆ ಜಾಸ್ತಿ ತಿಂಡಿ.
ಹ್ಞೂ ಹ್ಞೂ
ನೈಟು ಮಾಡಿಟ್ಕೊಂಡ್ರು ಅನ್ನಕ್ಕೆ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಅನ್ನಕ್ಕೆ.
ಹ್ಞೂ ಹ್ಞೂ ಓ, ಅನ್ನಕ್ಕೂ ಉಪಯೋಗಿಸ್ಬೋದಾ ಇದನ್ನು?
ಓ, ತುಂಬ ಚೆನ್ನಾಗಿರುತ್ತೆ. ನಾವು ಮಾಡ್ದಿದ್ರು 1 ವೀಕ್ ಇರುತ್ತೆ ಇದು ಆ್ಯಕ್ಚುಲಿ.
ಹ್ಞೂ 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 ಓ ಹೌದಾ, ಅಂದರೆ ಫ್ರಿಜ್ಜಲ್ಲಿ ಇಟ್ಕೋಬೇಕು.
ಫ್ರಿಜ್ಜಲ್ಲಿ ಇಲ್ಲ ಆಚೆ ಇಟ್ರು ಅಷ್ಟೇ.
ಆಚೆ ಇಟ್ಟರೆ ಅಂದರೆ ಫುಲ್ ಎಲ್ಲ ಡ್ರೈಯಲ್ಲೇ.
ಹಾಂ, ನಾವೆಲ್ಲ ಫ್ರೈ ಮಾಡಿರ್ತೀವಲ್ವಾ, ನಾವೇನು ಬೇರೆ ಹಾಕಿರಲ್ಲ.
ಓಕೆ ಓಕೆ. ಹ್ಞೂ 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 1 ವೀಕ್ ಇರುತ್ತೆ ಅಂದರೆ ಒಳ್ಳೆಯದು, ಎಲ್ಲಾದರೂ ತೊಗೊಂಡು ಹೋಗೋದಕ್ಕೂ ಉಪಯೋಗ.
ಸೊ 1 ವೀಕ್ ಇರುತ್ತೆ. ಹೌದೌದು.
ಸರಿ. ಸೊ ಇದು ಮಿಕ್ಸಿ ಮಾಡೋದನ್ನು.
ಬೇಕಂದರೆ ಇದಕ್ಕೆ ಹುಣಸೆ ಹಣ್ಣು ಹಾಕ್ಕೋಬೋದು ಇಷ್ಟಪಡೋರು.
ಓಕೆ ಸರಿ. ಹ್ಞೂ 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 ಓಕೆ ಸರಿ.
ಸ್ವಲ್ಪ ಹುಳಿ ಆಗಿರೋ ಬೇಕಂತಂದರೆ ಹುಣಸೆ ಹಣ್ಣು ಆ್ಯಡ್ ಮಾಡಿ, ಸ್ವಲ್ಪ ಸಾಲ್ಟು, ಬೆಲ್ಲ ಹಾಕಿದ್ರೆ ಕಹಿ ಎಲ್ಲ ಗೊತ್ತಾಗಲ್ಲ ಸ್ವಲ್ಪ.
ಹೌದೌದು, ಶುಂಠಿ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಸ್ವಲ್ಪ ಸಿಹಿ ಸ್ಟಿಂಜ್ ಚೆನ್ನಾಗಿರುತ್ತೆ.
ಹಾಂ, ಹೌದೌದು. ಹಾಂ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಬೆಲ್ಲ ಹಾಕಿದ್ರೇ ಅದ್ರದ್ದು ಫ್ಲೇವರೇ ಸ್ವಲ್ಪ ಹೋಗಿ ಚೇಂಜ್ ಆಗುತ್ತೆ.
ಹ್ಞೂ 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 ಓಕೆ ಓಕೆ ಸರಿ. ಹ್ಞೂ ಹ್ಞೂ ಆಯ್ತಲ್ಲ, ಇದನ್ನು ಮಿಕ್ಸಿ ಮಾಡೋದು.
ಇದನ್ನು ಮಿಕ್ಸಿಗೆ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ಅದು ತವಾ ಕೊಡಿ ಮೇಡಮ್, ನಾನು ಅಷ್ಟೊತ್ತಿಗೆ ಅದು ಹೀಟ್ ಮಾಡ್ತೀನಿ ನಾನು.
ಒಲೆ ಹಚ್ಕೊಂಬಿಡಿ. ಇದು ಮಾಡಿಕೊಡ್ಲಾ ಇದನ್ನು?
ಹಾಂ, ಅದು ಮಾಡಬೇಕು, ಮಿಕ್ಸಿ ಮಾಡಿ
ಮಿಕ್ಸಿ ಮಾಡ್ಕೊ. ಹ್ಞೂ ಚೆನ್ನಾಗಿ ನುಣ್ಣಗಾಗಿದೆ, ಸಾಕಾ ಈಗ?
ಬಂದಿದೆಯಾ? ಹಾಂ, ಹಾಕಿದೆ. ಒಂದು ಚಿಕ್ಕ ಕಡಾಯಿ ಕೊಡಿ ಮ್ಯಾಮ್, ಅದು ಒಗ್ಗರಣೆ ಹಾಕೋಣ ಅಂತ.
ಓಕೆ, ಈಗೇನು ಮಾಡೋದು? ಹೌದಾ, ಓಕೆ. ಚೆನ್ನಾಗಿ ಹುರಿದಿದ್ದೀರಲ್ಲ, ಒಳ್ಳೆ ಗಮ್ಮಂತ ಪರಿಮಳ ಬರ್ತಾ ಇದೆ ಚಟ್ನಿಯಿಂದ.
ಹಾಂ, <laughs>
ಯಾಕಂದರೆ ಎಲ್ಲ ನೀವು ಹೇಳಿದಾಗೆ ಸಿಮ್ಮಲ್ಲೇ ಇಟ್ಕೊಂಡು ನೀಟಾಗಿ ಹುರಿದು ಮಾಡುವ ಚಟ್ನಿನೇ ಬೇರೆ.
ಹೌದು ಹೌದು ಹೌದು
ಕೆಲವರೆಲ್ಲ ದಿಢೀರಂತ ಹಸಿದೆ ಎಲ್ಲ ಮಾಡ್ತೀವಲ್ಲ ತೆಂಗಿನಕಾಯಿ ಎಲ್ಲ, ಆದರೆ ಇದು ಒಂದು ಪರಿಮಳನೇ ಬೇರೆ ಇರ್ತದೆ.
ಹೌದು ಹೌದು. ಒಂದು ಏನಂದರೆ ಅದು ಹುರಿದು ಮಾಡಿದ್ರೆ ಒಂದು 2-3 ಡೇಸ್ ಇಡ್ಬೋದು ಆ ಥರ.
ಓಕೆ, ಹಾಗೆ ಎಣ್ಣೆ ಹಾಕ್ತೀರಾ ಇದಕ್ಕೆ ಒಗ್ಗರಣೆಗೆ?
ಹಾಂ, ನಾವೆಲ್ಲಾದರೂ ಸ್ವಲ್ಪ ಆಯಿಲ್
ಹ್ಞೂ ಹ್ಞೂ. ಮಕ್ಕಳಿಗೆಲ್ಲ ಏನು ತಿಂಡಿ ಎಲ್ಲ ಮಾಡ್ತಾ ಇರ್ತೀರಾ ಮನೇಲಿ?
ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಚಿಕ್ಕ ಚಿಕ್ಕ ಮಕ್ಕಳು ಅಂತ ಹೇಳಿದ್ರಲ್ವಾ, ಎಷ್ಟು ದೊಡ್ಡವರು?
ಹಾಂ, ಮಗಳು 7th, ಮಗ UKG.
ಹ್ಞೂ ಹ್ಞೂ. Okay.
So ಬೆಳಗ್ಗೆ ಎಲ್ಲ ಅಷ್ಟೊತ್ತಿಗೆ ಎಲ್ಲ ಬೇಕು.
ಹ್ಞೂ, ತಿಂಡಿ ಎಲ್ಲ ಆಗಬೇಕು.
ಹಾಂ, ಬೇಕು.
ಹ್ಞೂ ಹ್ಞೂ ಹ್ಞೂ.
ಮೇಡಮ್ ಸಾಸಿವೆ ಕೊಡಿ, ಸಾಸಿವೆ ಕೊಡಿ.
ಏನಾಗ್ತೀರಾ? ಸೊ ಮನೆಯಲ್ಲೇ ಯೂಶ್ವಲಿ ಎಲ್ಲ ತಿಂಡಿ ಎಲ್ಲ ಮನೆಯದೇ ಮಾಡೋದಾ?
ಮನೆಯದೇ.
ಹ್ಞೂ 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 ಹ್ಞೂ.
ಎಮರ್ಜೆನ್ಸಿಗೆ ಔಟ್ಸೈಡ್ ಪಾರ್ಸೆಲ್ ಆ ಥರ.
Okay okay. ಅಲ್ಲ, ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಹೊರಗಡೆದೂ ನಾವು ಮನೇಲೇ ಮಾಡ್ಕೋಬೋದಲ್ವಾ?
ಹೌದೌದು.
ಹ್ಞೂ.
ಕರಿಬೇವು ಕೊಡಿ.
ಈಗಂತೂ ಎಲ್ಲ ವಿಧದ್ದು ನಾವು ಅಂದರೆ ಮಾಡಿ ತೋರಿಸ್ತೀವಿ. ಇಲ್ಲಿ ಖಾನಾವಳಿಯಲ್ಲೂ ನಾವು ತುಂಬ ವೆರೈಟೀಸ್ ಮಾಡ್ತಾ ಇದ್ದೀವಿ. ಸೊ ಹೊರಗಡೆ ಹೋಟ್ಲು ಆ ಥರ ನಾವು ಅವಾಯ್ಡ್ ಮಾಡೋದೇ ಒಳ್ಳೆಯದು ಮಕ್ಕಳಿಗೆ.
ಈಗ ಬೇಡ ಅನಿಸುತ್ತೆ ನಿಮ್ಮ ಪ್ರೋಗ್ರಾಮ್ಸ್ ಎಲ್ಲ ನೋಡ್ತಾ ಇದ್ರೆ ನಮಗೆ ಯಾವುದು ಬೇಡ ಅನಿಸ್ತಿದೆ Outside food.
ಹ್ಞೂ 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 ಹ್ಞೂ. ಹೌದೌದು, ಮಾಡ್ಕೊಳ್ಬೋದಲ್ಲ ಮನೆಯಲ್ಲೇ. ತವಾ ಬಿಸಿ ಆಗಿದೆಯಾ? ಅಂದರೆ ಸಿಮ್ಮಲ್ಲಿ ಇಟ್ಟಿದ್ದೀರಲ್ಲ?
ಹೌದೌದು. ಹಾಂ, ಈಗ ಪಚ್ಚಡಿ ಮಾಡಿದ್ದೀವಲ್ವ ಮೇಡಮ್, ಅದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾವು ಸ್ವಲ್ಪ ಚೆನ್ನಾಗಿ ಬಿಸಿಯಲ್ಲೇ
ಹ್ಞೂ, ಸರಿ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ಆ ಒಗ್ಗರಣೆಗೆ ಅದನ್ನು ಹಾಕ್ಕೊಂಡ್ಬಿಡ್ತೀರಾ?
ಒಗ್ಗರಣೆಗೆ ಹಾಕಿ.
Okay okay. ಮತ್ತು ಬೇರೆ ಏನು ಹವ್ಯಾಸಗಳೇನಿದೆ ನಿಮಗೆ? ಏನಾದರೂ ಆ್ಯಕ್ಟಿವ್ ಆಗಿ ಎಲ್ಲೇ ಹೊರಗಡೆ ಹೋಗ್ತೀರಾ, ಏನು ಮಾಡ್ತೀರಾ?
ಮುಂಚೆ ಅದೇ ಟೀಚರ್ಸ್ ಟ್ರೈನಿಂಗ್ ಅದು ಮಾಡ್ಕೊಂಡಿದ್ದೆ ಮ್ಯಾಮ್.
ಹ್ಞೂ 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 ಹ್ಞೂ.
ಸ್ವಲ್ಪ ಅಂದರೆ ಬಿಫೋರ್ ಮಗ ಹುಟ್ಟೋಕೆ ಮುಂಚೆ ಸ್ವಲ್ಪ.
ಓಕೆ ಓಕೆ.
ಈಗ ಮಕ್ಕಳು ಚಿಕ್ಕವರಲ್ವಾ, ಅವ್ರನ್ನ ನೋಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ.
ಹ್ಞೂ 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 ಹ್ಞೂ. ನೋಡ್ಕೊಳ್ಳೋಕ್ಕೆ ಟೈಮ್ ಆಗಿಬಿಡುತ್ತೆ.
<laughs> ಏನೂ ಆಗಲ್ಲ.
ಅವ್ರಿಗೆ ಅಡುಗೆ ಮಾಡೋದು, ಅವ್ರನ್ನ ನೋಡ್ಕೊಳ್ಳೋದು, ಸ್ಕೂಲಿಗೆ ಕಳಿಸೋದು.
ಇನ್ನು ನಿಮ್ಮ ಪ್ರೋಗ್ರಾಮ್ಸ್ ಅಂತೂ ತುಂಬ ಇತ್ತೀಚೆಗೆ ತುಂಬ ಚೆನ್ನಾಗಿ ಬರ್ತಿವೆ ಎಲ್ಲನೂ.
ಹ್ಞೂ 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 ಹ್ಞೂ.
ಅದು ಅದ್ರ ಮುಂದೆ ಕೂತ್ಕೊಂಡ್ಬಿಡ್ತೀವಿ.
<laughs> Okay okay.
<laughs> ಜಸ್ಟ್ ಫ್ರೈ ಮಾಡ್ಕೊಳ್ಳೋದು ಜಸ್ಟ್.
ಹ್ಞೂ. ಓಕೆ. ಹ್ಞೂ ಹ್ಞೂ. ಸ್ವಲ್ಪ ಬಿಸಿ ಮಾಡಿದ್ರೆ ನೀವು ಹೇಳಿದಾಗ ಹಾಗೆ ಮಾಡಿದರೆ ಇಡ್ಬೋದು ಅಂತ ಹೇಳಿದ್ರಲ್ಲ.
ಹಾಂ ಹಾಂ, ಎಲ್ಲ ಆಯಿಲಲ್ಲಿ ಮಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ. ಓಕೆ. ದೋಸೆ ಕಾವಲಿ ಕಾದಿದ್ರೆ ಹಾಕ್ಕೊಂಬಿಡಿ.
ಕಾದಿದೆ, ಈಗ ದೋಸೆ ಮಾಡ್ತೀನಿ.
ಹ್ಞೂ ಹ್ಞೂ.
ಪೆಸರೆಟ್ಟು. <chuckles>
ಹಾಂ, ನೀವು ಅಲ್ಲಿ ಆಂಧ್ರ ಸ್ಟೈಲಲ್ಲಿ ಪೆಸರಟ್ಟು ಅಂದ್ರಲ್ಲ.
ಹಾಂ ಹಾಂ,
ಹ್ಞೂ ಹ್ಞೂ. ಹಿಟ್ಟು ಚೆನ್ನಾಗಿ ನೆಂದಿದೆ ಅಲ್ವಾ?
ಬೆಂದಿದೆ.
ಈ ಪೆಸರಟ್ಟು ಅಂದರೆ ಹೆಸರು ಕಾಳಾ?
ಹೆಸರು ಕಾಳು
ಹ್ಞೂ. ಬೇರೆ ಕಾಳುಗಳಲ್ಲೂ ಮಾಡ್ಬೋದಾ? ಟ್ರೈ ಮಾಡಿದ್ದೀರಾ?
ಮಾಡ್ಬೋದು.
ಹ್ಞೂ ಹ್ಞೂ. ಇದ್ರ ಬದಲು ಬೇರೆ ಏನು ಹಾಕ್ಬೋದು?
ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕ್ತಿದ್ದೆ ನಾನು.
ಇದಕ್ಕೆ ತರಕಾರಿಗಳು ಹಾಕೋದಾ?
ಹಾಂ, ತರಕಾರಿಗಳು ಹಾಕ್ಕೋಬೋದು.
ಸಣ್ಣದಾಗಿ ಕಟ್ ಮಾಡಿಕೊಂಡು ಇದೇ ಹಿಟ್ಟಿಗೆ ಆ್ಯಡ್ ಮಾಡೋದು.
ಹ್ಞೂ ಹ್ಞೂ. ಓ, ಚೆನ್ನಾಗಿ ಬರುತ್ತೆ.
ಹೌದಾ? ಓಕೆ.
ಬೇಕನ್ನೋರು ಇನ್ನೂ ಇದಕ್ಕೆ ಎಲ್ಲ ಸ್ವಲ್ಪ ಈರುಳ್ಳಿ, ಕ್ಯಾರೆಟು ಎಲ್ಲ ತುರಿದ್ಬಿಟ್ಟು ನೀಟಾಗಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ. ಎಣ್ಣೆ ಹಾಕ್ತೀರಾ ಅದಕ್ಕೆ?
ಮಕ್ಕಳಿಗೆ. ಹಾಂ, ಸ್ವಲ್ಪ ಒಂಚೂರು ಇದಾಗಬೇಕು ಬಿಸಿ ಆದಮೇಲೆ.
ಹ್ಞೂ ಹ್ಞೂ. ಓಕೆ.
ಬಟ್ ನಿಮ್ಮ ಪ್ರೋಗ್ರಾಮ್ಸು
ಅಂದರೆ ಕೆಲವು ಸತಿ ತರಕಾರಿ ತಿನ್ನೋದಿಲ್ಲ ಅಂತ ಎಲ್ಲ ಯೋಚನೆ ಮಾಡ್ತಾ ಇರ್ತಾರಲ್ಲ, ಅವಾಗ ದೋಸೆ ಜೊತೆ ಒಂದು ಸಣ್ಣ ಸಣ್ಣ ಕಟ್ ಮಾಡಿ ಕೊಟ್ಟರೆ ಮಕ್ಕಳಿಗೂ.
ಹಾಂ, ಹೌದೌದು. ಇದು ಪ್ಲೈನ್ ದೋಸೆ ಆಯಿತು, ಪ್ಲೈನ್ ಪೆಸರಟ್ಟು ಥರ.
ಹ್ಞೂ ಹ್ಞೂ ಹಾಂ ಓಕೆ. ಹ್ಞೂ ಹ್ಞೂ
ಕೆಲವರು ಇಷ್ಟಪಡೋರು ಮಾಡ್ಕೋಬೋದು.
ಹ್ಞೂ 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 ಹಾಂ ಹ್ಞೂ ಹ್ಞೂ ಹ್ಞೂ
ಕ್ಯಾರೆಟ್ ಎಲ್ಲ ತುರಿದ್ಬಿಟ್ಟು ಈರುಳ್ಳಿ ತಿನ್ನೋರು ಮೇಲೆ ಈ ಥರ ಹಾಕಿಬಿಟ್ರೆ ಟೇಸ್ಟಿಯಾಗುತ್ತೆ.
ಹ್ಞೂ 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 Okay okay. ನೀವೇನೋ ಪ್ರೋಗ್ರಾಮ್ ಬಗ್ಗೆ ಹೇಳ್ತಾ ಇದ್ರಿ.
ಹಾಂ, ನಿಮ್ಮ ಪ್ರೋಗ್ರಾಮ್ಸ್ ತುಂಬ ಚೆನ್ನಾಗಿರುತ್ತೆ ಮ್ಯಾಮ್, ಎಲ್ಲಾನು ಪ್ರತಿಯೊಂದು ವಾಚ್ ಮಾಡ್ತಾ ಇರ್ತೀವಿ.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಖುಷಿ ಆಯಿತು ನೀವೊಂದು ನೋಡ್ತಾ ಇದ್ದೀರಲ್ಲ, ನೋಡಿ ಏನಾದರೂ ರೆಸಿಪಿ ಟ್ರೈ ಮಾಡ್ತಾ ಇದ್ದೀರಾ.
ಹಾಂ, ಹೌದು
ಹ್ಞೂ ಸೊ ಎಲ್ಲೋ ಹೆಲ್ಪ್ ಆಗ್ತಾ ಇದೆ ತುಂಬ ಜನಕ್ಕೆ ಅನ್ನುವಾಗ ನಮಗೂ ಖುಷಿನೇ.
ಹೌದು. <laughs>
ಓಕೆ. ಸೊ ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಬೇಕಲ್ವಾ?
ಎರಡು ಚೇಂಜ್ ಹಸಿ ಹಸಿಯಾಗಿರುತ್ತೆ ಅಲ್ವಾ?
ಹ್ಞೂ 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 ಹ್ಞೂ
ಇದು ಇನ್ನೊಂದು ಸೈಡು ನಾವು ಇದು ಮಾಡಿದ್ರೆ ಅದು ಕರೆಕ್ಟಾಗೆಲ್ಲ ಬರ್ತದೆ.
ಹ್ಞೂ ಹ್ಞೂ ಓಕೆ. ಹೆಸರು ಕಾಳಿದು ಒಳ್ಳೆ ಪರಿಮಳನೂ ಬರ್ತಾ ಇದೆ ಬೇಯುವಾಗ.
ಹೌದು
ಯಾವಾಗಲೂ ಉದ್ದಿನ ದೋಸೆ ಬೇರೆ ಬೇರೆ, ಅಂದರೆ ದೋಸೆ ಯೂಶ್ವಲಿ ಇಲ್ಲೆಲ್ಲ ಸೌತ್ ಇಂಡಿಯಾದಲ್ಲಿ ದೋಸೆ ಜಾಸ್ತಿ.
ಹೌದು. ಇನ್ನೊಂದು ಇದು ಲೇಡೀಸ್ಗೆ ಮ್ಯಾಮ್ ತುಂಬ ಬೆನಿಫಿಟ್ ಇದೆ.
ಹ್ಞೂ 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 ಹೌದು ಹೌದು.
ಆಫ್ಟರ್ 40 ಇಯರ್ಸ್ ಆಗಿರೋರಿಗೆ ನಮಗೆಲ್ಲ ಸುಸ್ತು ಅದೆಲ್ಲ ಆಗುತ್ತೆ ಅಲ್ವಾ? ಇದು ಅಟ್ಲೀಸ್ಟ್ ವಾರದಲ್ಲಿ 2 ಸಲ ನಾವು ತೊಗೊಂಡ್ರೆ ನಮಗೆ ಟೆನ್ಷನ್ಸು ಫ್ರೀ ಆಗುತ್ತೆ, ಸ್ವಲ್ಪ ಸುಸ್ತೆಲ್ಲ ಕಡಿಮೆ ಆಗುತ್ತೆ.
ಹ್ಞೂ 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 ಓಕೆ, ಕಡಿಮೆ ಆಗುತ್ತೆ. ಹ್ಞೂ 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 ಓಕೆ, ತುಂಬ ಪೌಷ್ಟಿಕತೆ ಇದೆ ಅಲ್ವಾ?
ತುಂಬ ನಮ್ಮ ಲೇಡೀಸ್ಗೆ ಒಳ್ಳೆ ಬೆನಿಫಿಟ್ ಇದು. ಹೌದು ಹೌದು ಹೌದು.
ಕರೆಕ್ಟು. ಹ್ಞೂ ಹ್ಞೂ ಓಕೆ.
ಇದಾಗಿದೆ ಮೇಡಮ್, ಇದು ದೋಸೆ ಆಗಿದೆ.
ಹ್ಞೂ ಹ್ಞೂ
ಸರ್ವಿಂಗ್.
ಚೆನ್ನಾಗಿ ತೆಳುವು ಸಹ ಮಾಡಿಬಿಟ್ಟಿದ್ರಿ, ಅಂದರೆ ತಿನ್ನಾಗೂ ಬರುತ್ತಲ್ವಾ ಅದು ಮಾಡಿದ್ರೆ.
ಹೌದು ಹೌದು ಹೌದು
ಹ್ಞೂ ಹ್ಞೂ ಎಲ್ರಿಗೂ ಆ ತೆಳು ಹಾಕೋದು ಕೆಲವ್ರಿಗೆ ಗೊತ್ತಿರಲ್ಲ. ನೀವು ಚೆನ್ನಾಗಿ ದೋಸೆನ ಹಾಕಿದ್ರಿ ಅಂದರೆ ಕೆಲವು ಮಾಡಿದರೆ ದಪ್ಪ ದಪ್ಪ ಬಂದ್ಬಿಡುತ್ತೆ, ಟೇಸ್ಟ್ ಆಗೋದು ಯೂಶ್ವಲಿ ಏನದು.
ಹೌದು ಹೌದು. ಅದು ಎಷ್ಟು ಅದು ನೆನೆಯುತ್ತೋ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಓಕೆ ಓಕೆ.
ಅದಕ್ಕೆ ನಾನು 1 ಡೇ ಬಿಫೋರ್ ನಾವು ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ ಓಕೆ.
ವಿಭೂತಿ ಕೊಡಿ ಮ್ಯಾಮ್.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ ಅಂತ. ಹ್ಞೂ ಹ್ಞೂ ಓಕೆ
ಹೌದು ಹೌದು. ಪೆಸರಟ್ಟು ಅಲ್ಲಂ ಚಟ್ನಿ, ಪಚ್ಚಡಿನೂ ಅಂತಾರೆ, ಚಟ್ನಿ ಅಂತಾರೆ, ಅದೇ ನೋಡಿ.
ಓಕೆ ಓಕೆ. ಸೊ ರುಚಿ ನೋಡಬೇಕಾ ಬೇಡವಾ? ಓಕೆ, ನಾನು ಫಸ್ಟಿಗೆ ಹೇಳಿದಾಗೆ ಒಳ್ಳೆ ಕ್ರಿಸ್ಪಿನೆಸ್ ನೋಡಿದಾಗಲೇ ಗೊತ್ತಾಗ್ತಾ ಇದೆ.
ಹಾಂ,
ಹ್ಞೂ ತುಂಬ ಚೆನ್ನಾಗಿ ಹಾಕಿದ್ದೀರ ತೆಳುವಾಗಿ. ಅದು ಅಭ್ಯಾಸ ಇದ್ದವ್ರಿಗೆ ಮಾಡೋಕ್ಕೆ ಬರೋದಿಗೆ.
ಹೌದೌದು,
ತುಂಬ ರುಚಿಯಾಗಿ ಮಾಡಿದ್ದೀರಾ.
ಚೆನ್ನಾಗಿ. ಉಪ್ಪೆಲ್ಲ ಕರೆಕ್ಟಾಗಿದೆಯಾ?
ಕರೆಕ್ಟಾಗಿದೆ. ಸ್ವಲ್ಪ ಖಾರ ಖಾರ ಇದೆ, ಆದರೆ ಇದು ಸಪ್ಪೆ ಇದೆಯಲ್ವಾ, ಅದಕ್ಕೆ ಒಳ್ಳೆ ಕಾಂಬಿನೇಷನ್.
ಹಾಂ, ಹೌದು, ಸರಿ ಹೋಗುತ್ತೆ.
ತುಂಬ ಚೆನ್ನಾಗಿದೆ. ಉಪ್ಪು ಖಾರ ಎಲ್ಲ ಹಾಕಿ ಕರೆಕ್ಟಾಗಿದೆ. ಮಾಡ್ಕೊಂಡು ತಿನ್ಬೋದು ಮನೇಲಿ, ಎಲ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೆ ದೊಡ್ಡವ್ರಿಗೆ.
ಅದೇ.
ತುಂಬ ಚೆನ್ನಾಗಿ ಮಾಡಿದ್ದೀರಿ. ಇವತ್ತು ನಮ್ಮ ಖಾನಾವಳಿಗೆ ಬಂದು ಒಂದು ಹೊಸ ರುಚಿಯನ್ನು ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಮಸ್ಕಾರ.
ಪೆಸರಟ್ಟು ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಸಿರುಕಾಳು, ಅಕ್ಕಿ, ಉಪ್ಪು. ಪೆಸರಟ್ಟು ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರ್ಗೆ ನೆನೆಸಿದ ಹೆಸರುಕಾಳು, ನೆನೆಸಿದ ಅಕ್ಕಿ, ನೀರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ರುಬ್ಬಿದ ಮಿಶ್ರಣವನ್ನು ಒಂದು ಬೌಲ್ಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ನೆನೆಯಲು ಬಿಡಿ. ನಂತರ ಕಾದ ತವಾದಲ್ಲಿ ದೋಸೆ ರೀತಿ ಹಾಕಿ ಬೇಯಿಸಿದರೆ ಆರೋಗ್ಯಕರವಾದ ಪೆಸರಟ್ಟು ಸವಿಯಲು ಸಿದ್ಧ. ಆಲಂ ಪಚಡಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಸಿ ಶುಂಠಿ, ಬೆಲ್ಲ, ಒಣಮೆಣಸಿನಕಾಯಿ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ. ಆಲಂ ಪಚಡಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪ್ಯಾನ್ಗೆ ಎಣ್ಣೆ, ಹಸಿಶುಂಠಿ, ಒಣಮೆಣಸಿನಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಎಲ್ಲವನ್ನು ಒಂದೊಂದಾಗಿ ಹುರಿದು ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ನಂತರ ಅದಕ್ಕೆ ಉಪ್ಪು, ಬೆಲ್ಲ ಹಾಕಿ ರುಬ್ಬಿಕೊಳ್ಳಿ. ನಂತರ ಸ್ಟವ್ ಹಚ್ಚಿ ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಕರಿಬೇವು, ರುಬ್ಬಿದ ಮಿಶ್ರಣ ಹಾಕಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಆಲಂ ಪಚಡಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಪೆಸರಟ್ಟು ಮತ್ತು ಅಲ್ಲಂ ಚಟ್ನಿಯನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.